ಉರ್ಮಿಳಕ ಉರ್ಮಿಳಕ, ಯಾರು ಅಕ್ಕ? ನಾನು ಕನಕ ಕಮ್ಲಿ. ಓಹೋ, ನೀನಾ? ಏನು ಅತ್ತೆ, ಚೆನ್ನಾಗಿದ್ದೀರಾ ಅಂಕನವ? ನಿನ್ನ ಹತ್ರ ಸೊಸೆ ಬಂದ್ಮೇಲೆ ಮನೆಗೆ ಚೆನ್ನಾಗಿಲ್ದಾನೆ ಇರಕ್ಕಾಗದ ಅಲಕನ ಉರ್ಮಿಳಕ, ಇದೆ ಕಕ್ಕ, ಇದಕ್ಕೆ ಹಿಂಗಂತ ಇದ್ದೀನಿ ನೀನು? ನೀನು ಸರಿ ಕನಕ. ಏನ್ ಮಾತಾಡ್ಬೇಕು ಏನ್ ಅನ್ಬೇಕು ಅನ್ನೋದನ್ನೇ ಅಂತಿರೋದು ನಾನು, ಸರಿಯಾಗಿ ಅಂತಿರೋದು. ಏನು ಯಾರ ಕೈಲೂ ಏನು ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ ನಾನಿಲ್ಲಿ. ಚಿನ್ನು, ಅತ್ತೆ ಕಾಲಿಗೆ ಬಿದ್ದೆ ಆಶೀರ್ವಾದ ತಕೋ. ಯಾಕವ ಯಾಕೆ ನಾನೇನು ಆಶೀರ್ವಾದ ಮಾಡಬೇಕು? ಅಯ್ಯೋ ಅಲ್ಲ ಕನಕ, ಅಯ್ಯೋ ಯಾಕ ಕಣೆ, ಅತ್ತೆ ಮನೆಗೆ ಹೋಗ್ಬೇಕು ಅತ್ತೆ ಮನೆಗೆ ಹೋಗ್ಬೇಕು, ನನ್ನ ಗಂಡ ಬೇಕು ನನ್ನ ಮಗ ಬೇಕು ಅನ್ಕೊಂಡು ಏನು ಹುಸಿ ಆಟ ಮಾಡ್ತಾ ಇಲ್ಲ ಕಣ ಉರ್ಮಿಳಕ. ಅದಕ್ಕೆ ಊರ್ಗಾರ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಗಕ್ಕ, ಕರ್ಕೊಂಡೋಗಿ. ಯಾವ ಊರ್ಗವ, ಯಾವ ಊರ್ಗೆ ಏನು ಹೇಳ್ತಾ ಇದೀ ನೀನು? ಇನ್ಯಾವ ಊರ್ಗಕ್ಕ ಇದೇ ನಿಂಗಂದಿಯೇ? ಇನ್ಯಾವ ಊರ್ಗೆ? ಅವಳ ಗಂಡ ಮನೆಗೆ, ನಿನ್ನ ಮಗನ ಮನೆಗೆ? ನಿನ್ ಸೊಸೆಯ ನೀನು ಎಲ್ಲಾರು ಇರ್ಸ್ಕೊ, ಇಲ್ಲಾರೇ ಇರ್ಸ್ಕೊ, ಇಲ್ಲ ನಿನ್ನ ಮಗನ್ ತಕಾರ ಕಳ್ಸು, ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನಾನು ಬೇಡ ಅಂದನಕ. ಉಂಕನವ ಗತ್ಕೆಟ್ ಹೋಗಿವಲ್ಲ ನನ್ನ ಮಗನು ನಾನುವೇ. ನಿನ್ನ ಮಗಳು ಎರಡು ತಿಂಗಳು ಮೂರು ತಿಂಗಳು ಸುತ್ಕೊ ಬಂದವಳನ್ನ ಈಗ ಮನೆ ಒಳಗೆ ಸೇರ್ಸ್ಕೋಬೇಕು. ಗತ್ಕೆಟ್ ಹೋಗಿವಲ್ಲ ನಾವು, ಅದಕ್ಕೆ ಅವಳು ಏನು ಆಟ ಆಡ್ಕೊ ಬಂದಿದ್ರು ಬರ್ದಿರ್ಲಿ ಅಂದ್ಬಿಟ್ಟು ಸೇರ್ಸ್ಕೋಬೇಕು ಅಂದಿಯಾ. ಅಲಕನ್ ಉರ್ಮಿಳಕ ಇದೆ ಕಕ್ಕ, ಇದಕ್ಕೆ ಹಿಂಗೆಲ್ಲ ಮಾತಾಡಿಯೇ ನೀನು? ಅಲ್ಲ, ನಾವು ಏನು ನನ್ನ ಮಗಳು ಏನು ಅಂತ ನಿನ್ಗೆ ಗೊತ್ತಿಲ್ವಾ? ನಿನ್ನ ಸೊಸೆ ಬಗ್ಗೆ ನಿಂಗೆ ನಂಬಿಕೆನೇ ಇಲ್ವಂಗಾರೆ? ಅಲ್ಲ ಕನಕ, ನನ್ನ ಮಗಳು ಎಲ್ಲೋಗಿದ್ಲು ಅಂದ್ಬಿಟ್ಟು ನಮ್ಮ ಅಕ್ಕನ ಮನಿದ್ಲು ಕನಕ. ಉಂಕದ್ ಬಿಡವ, ನನ್ಗೆ ಗೊತ್ತು ಕಣ, ಎಲ್ಲಿದ್ಲು, ಯಾತವಿದ್ಲು, ಯಾರು ಕೊಟ್ಟು ಹೋಗಿದ್ಲು ಎಲ್ಲ ನನ್ಗೆ ಗೊತ್ತು. ನಾನು ದಡ್ಡಿ ಎಲ್ಲ ನಾನು, ಸರಿಯಾ? ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ ನಾನು. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು. ನಾನು ಆವತ್ತೇ ಹೇಳಿಲ್ವಾ, ಆವತ್ತೇ ಹೇಳಿದ್ನಲ್ಲ ನಾನು, ಇನ್ನು ಮನೆಯೊಳಗೆ ಬರೋದು ಬೇಡ ಏನು ಬೇಡ ಅಂತ. ನನ್ನ ಮಗನ ನಾನು ಎಲ್ಲೂ ನೋಡ್ಬಿಟ್ಟು ಮದುವೆ ಮಾಡ್ತೇವೆ ಕತೆ, ಬೇಡಕ್ಕನ ಹೋಗು. ಅಲ್ಲ, ಅದು ಹೆಂಗಕ್ಕ ಮದುವೆ ಮಾಡಿ ನೀನು? ಓ ಹೋಯ್ತೀವಿ ಟೇಸನ್ಗೆ, ನಾವೇನು ಸುಮ್ಮನೆ ಆಗಿಕ್ಕಿಲ್ಲ. ಹೋಗ್ಬಿಟ್ಟು ಅದೇನು ಟೇಸನಲ್ಲಿ ತೀರ್ಮಾನ ಅಲ್ಲಿ ಬಿಡು. ಹೋಗು ಮೊದ್ಲು ಹೋಗು, ಟೇಸನಲ್ಲಿ ಪೊಲೀಸ್ನವ್ರು ಕಾಯ್ತಾವ್ರೆ ನಿಮ್ಗೋಸ್ಕರನೇ ಕತೆ. ನಾನು ಅವತ್ತೇ ಹೋಗಿ ನನ್ನ ಮಗನು ನಾನು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೀವಿ, ಹಿಂಗೆ ಹೋಗಳೆ ಮುಗಿನೂ ಬಿಟ್ಬಿಟ್ಟು ಅಂದಿದ್ಕೆ ಅವಳು ಯಾವ ಚಂಗ್ಲಿ ಇರಬೇಕು, ಹೋಗ್ಬಿಟ್ಟು ನೀವು ಮದುವೆ ಮಾಡಕಮ್ಮ ನಿನ್ನ ಮಗನಿಗೆ ಅಂದ್ಬಿಟ್ಟು ಟೇಸನಲ್ಲಿ ಪರ್ಮಿಷನ್ ತಕಂಡೆ ಬಂದಿರೋದು ನಾವು. ಸರಿಯಾ? ನೀನೇನು ಹೇಳ್ಬೇಕಾಗಿಲ್ಲ ನಮಗೆ. ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ ಗಂಟಾಡ್ಬೇಡ ನೀನು. ನಿನ್ ಗಂಟಕ್ಕೆ ಎಷ್ಟು ಬೆಂಕಿ ಕಂದರು ಮಗಳನ್ನಿರೋರ್ನ ಯಾವಾಗಿ ಬುದ್ಧಿ ಕಲಿ ಅಂತ ಹೇಳೋ ಯೋಗ್ಯತೆ ಇಲ್ಲ ನಿನಗೆ. ಏನೋ ಒಂದ್ಸತಿ ಕೆಟ್ಟಿವಿ ಕಣವ, ಸದಾ ಕಾಲ ಕೆಡೋದು ಬೇಡ, ಏನಾರು ಒಳ್ಳೆ ರೀತಿಲಿ ಹೋಗು ಮಟ್ಟು ಅಂತ ಹೇಳೋಷ್ಟು ಬುದ್ಧಿ ಇತ್ತಿತ್ತಿಲ್ಲ ನಿನಗೆ ಅಲ್ವಾ? ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿಮ್ಮ ಮಗಳನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಸುತ್ತಿಸಿ ಸುತ್ತಿಸಿ ನೀನು ಹಾಳಾಗೋದಲ್ದಾನೆ ಅವಳನ್ನು ಹಾಳು ಮಾಡ್ಬಿಟ್ಟೆ. ಹಾಳಾಗಿರೋ ಹೆಣ್ಣು ನಮ್ಮ ಮನೇಲಿ ಕುಣ್ಸ್ಕೊಂಡು ನಾವೇನು ಮಾಡವ? ಕರ್ಕೊಂಡು ಹೋಯ್ತಾರ ನೀನು. ಇವೆಲ್ಲ ನಾಟಕಗಳು ಬೇಡಕತ್ತೆ. ಏ ನನ್ನ ಮಗ ಏನು ಗೊತ್ತು ಕಟ್ಕೋತಿಲ್ಲ ಕಣ. ಹಾಲಕ್ಕನತ್ತೆ ಏನತ್ತೆ ಕಂಡಿದ್ದೀರಿ ಹಿಂಗೆ ಮಾತಾಡ್ತೀರಲ್ಲ ನೀವು? ಸರಿಯಾ? ನೀವೊಂದು ಹೆಣ್ಣಾಗಿ ನಾನೊಂದು ಹೆಣ್ಣಾಗಿರೋದಕ್ಕೆ ಇಲ್ಲಿ ಗಂಟ್ಲುವೆ ಮಗಿನ ಬಿಟ್ಟುಟ್ಟು ಹೋಗಿದ್ರುವೆ ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನಿರೋದು. ಏನಾದ್ರು ಆಗಲಿ ನೋಡೇ ಬಿಡೋದ, ಇವತ್ತೆಲ್ಲ ನಾಳೆ ಸರಿ ಐತಾಳೆ ಬತ್ತಾಳೆ ಸುಮ್ಕಿರ್ಲ ಮಗ ಅನ್ಕೊಂಡು ನನ್ನ ಮಗಳಿಗೆ ನನ್ನ ಮಗನಿಗೆ ಹೇಳ್ಕೊಂಡು, ನಾವು ನನ್ನ ಮಗಳಂಗೆ ಅಲ್ವಲ್ಲ, ನಮ್ಮನೆ ಹೆಣ್ಮಗಳಾಗಿರೋ ನಾವು ಬಿಟ್ಬಿಡ್ತಿದ್ವ, ಸುಮ್ಮನಿಲ್ಲ ಮಗ ಅಂತ ನಾನುವೇ ಅವನಿಗೆ ಗಿಳಿ ಗಿಳಂಗೆ ಹೇಳ್ಕೊಂಡು ಇಷ್ಟು ದಿವಸ ನನ್ನ ಮಗನ ಅದಕ್ಕೆ ಇರ್ಸ್ಕೊಂಡಿದ್ದು ಸರಿಯಾ. ಇನ್ನು ಕಣ್ಣಾರ ಕಣ್ಮೇಲೆ ಕಿವಿಯಾರ ನೋಡಿದ್ಮೇಲೆ ನನಗೆ ಹುಚ್ಚ ನನಗೆ ತಿರ್ಗಾ ನಿನ್ನ ಮನೆಯೊಳಗೆ ಸೇರ್ಸ್ಕೊಳಕ್ಕೆ ಬೇಡ ಕಣವ, ಬೇಡ ಬೇಡ ಬೇಡ. ಅಲಕ್ಕ ನೂರ್ ಮೇಳಕ ಏನು ಕಂಡಿದ್ದಿ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ಯಕ್ಕ, ಅಂಥದ್ದು ಏನು ಕಂಡಿದ್ದಿ ಹೇಳಿ ನೋಡದ, ಅದು ಏನು ಕಂಡಿದ್ದಿ ಏನು ಅಂದ್ಬಿಟ್ಟು ಅಲಕ್ಕನಕ ಹಿಂಗೆಲ್ಲ ಮಾತಾಡ್ಬೋದ ನೀನು? ಮಾತಾಡ್ದೆ ಹಂಗೆ ಬಿಟ್ಟುಟ್ಟಾರ ಈ ಊರೇ ಹೇಳ್ತದಲ್ಲ, ಯಾರು ಕೊಟ್ಟ ಓಡೋಗಿದ್ಲು ಓಡೋಗಿದ್ಲು ಮೀನಾಕ್ಷಿ ಗಂಡನ ಕೊಟ್ಟೆ ಅಂತ ಇನ್ನೇನಾಗಬೇಕು? ಅವ್ರ ಬಾಯಲ್ಲಿ ಮುನ್ನಾಕ ಅವ್ರು ಬರ್ಬಾರ್ ಬಂದೋಗ ಅವ್ರು ಹೆಕ್ ಕೊಟ್ಟೋಗ ಅವ್ರ ತಿಥಿ ಮಾಡ. ಅವ್ರು ಯಾರಂಗಂದವರು ನನ್ನ ಮಗಳ ಮೇಲೆ ಅನ್ಯಾಯವಾಗಿ ಆಡಿದ್ರೆ ಬಾಯಿಗೆ ಹುಳ ಸೊರ್ಬಿಡ್ತವೆ. ನನ್ನ ಮಗಳು ಎಂಥವಳು ಗೊತ್ತಾ, ಇಲ್ಲಿ ಗಂಟ್ಲುವೆ ಒಬ್ಬರನ್ನ ಕಣ್ಣೆತ್ ನೋಡಿತಿಲ್ಲ, ನಿನ್ನ ಮಗನು ಏನು ನೋಡಿತಿಲ್ಲ ಕಣವ. ನನ್ನ ಮಗಳು ಏನು ಪ್ರೀತಿ ಮಾಡ್ಬಿಟ್ಟು ಮದುವೆ ಆಗಿದ್ಲ ನನ್ನ ಮಗಳು. ನನ್ನ ಮಗಳನ್ನ ಮನೇಲಿದ್ದವಳನ್ನ ಕೆಡಿಸ್ಬಿಟ್ಟು ನಿನ್ನ ಮಗ ಸ್ಟೇಷನಲ್ಲಿ ತಾಲಿ ಕಟ್ಟಿರೋದನ್ನೋದನ್ನ ಮರಿಬೇಡ ಕನಕ. ನನ್ನ ಮಗಳೇನು ನಿನ್ನ ಮಗನ ನಿನ್ಗುಟ್ಟು ಹೋಗಿತ್ತಿಲ್ಲ, ಅವತ್ತು ಮಾಡ್ಕೊಬಿಟ್ಟು ಇವತ್ತು ಹಿಂಗಂದ್ರೆ ಸರಿಯಾಕ ನ್ಯಾಯ? ನ್ಯಾಯ ಒಪ್ಪ ಮಾತಾ ಇವೆಲ್ಲವ, ಒಳ್ಳೆವ ಇವೆಲ್ಲವ, ಒಳ್ಳೇದ್ಕಲ್ಲ ತಿಳ್ಕೊಬಿಡಿ. ನನ್ನ ಮಗಳ ಕಣ್ಣೀರಲ್ಲಿ ಕಣ್ಣೀರು ಹಾಕ್ಸಿದ್ರೆ ಒಳ್ಳೇದಾಗಕ್ಕಿಲ್ಲ. ಓ ನಾವೇನೋ ಓಲಿ ಕಣೋ ಅನ್ಕೊಂಡು ಸುಮ್ಕಿರವ, ಆಗಿದಾಯ್ತು ಹೋಗಿದೋಯ್ತು ಹಣೆ ಬರ ಅನ್ಕೊಂಡು ನಾನು ನಿನ್ನ ಮಗನ ಕೂಟ ಬಾಟ ಮಾಡಕ್ ಬಿಟ್ನಲ್ಲ ಅತ್ಕವ ಇರೋಳೊಬ್ಳು ಮಗಳನ್ನ. ಅದೆಷ್ಟೆಷ್ಟು ಜನ ಅದೆಷ್ಟೆಷ್ಟು ಕೆಲಸದಲ್ಲಿರೋರೆಲ್ಲ ಕೇಳಿದ್ರು, ಗೌರ್ಮೆಂಟ್ ಕೆಲಸದವ್ರೆ ಬಂದ್ರು ನನ್ನ ಮಗಳಿಗೆ. ನಾನು ಆಳ್ಗರಿ ಮುಂಡೆ ನಾನು ತಟ ತಟ್ಟನೆ ಮಾಡ್ಟಿರಾಗೋದು ಮಾಡ್ದನಿಯ ನಿನ್ನ ಮಗನ ಮನೆಯೊಳಗೆ ಕೂಡಾಕೊಂಡಿದ್ಕೆ ಸರಿಯಾಗಾಯ್ತು. ಏನು ತಿರ್ಗಾ ಮಾತಾಡಿಯ ನೀನು? ನಿನ್ನ ಸೇರ್ಸ್ಕೊ ಮನೆಯೊಳಗೆ ನನ್ನ ಮಗನ ಅಂತ ಅಂದಿದ್ನ ನಾನು? ಹಾಂ ಅಲ್ಲ, ಅಯ್ಯೋ ಇರ್ಲಿ ಬಿಡಕ್ಕೆ, ಚೆನ್ನಾಗಿರ್ತಾರೆ ಕತೆ ಜೊತೆಯಲ್ಲಿ ಆಟ ಆಡ್ಕೊಂಡು ಸಣ್ಣ ಐಕ್ಲ ಆಟ ಆಡಕ್ಕೆ. ಅದಕ್ಕೆ ಸರಿಯಾದ ಕೆಲಸನೇ ಮಾಡ್ದ. ಇವತ್ತು ನಮ್ಮನೇನು ಮುಳುಗಿಸ್ತಾ, ನಮ್ಮನೇನು ಬುಲ್ಗರಿ ನಿನ್ನ ಮಗಳು ಮಾಡ್ಕೊಬಿಟ್ಟು ಆ ಮಗಿನ್ಗೆ ಹಾಲು ಕೊಡಿಸಿ ಸಾಕಂತ ಯೋಗ್ಯತೆ ಇಲ್ಲ. ಮಾತಾಡ್ತಾರೆ ಸಾಕು, ಆ ಬಟ್ಟೆ ಬೇಕು ಈ ಬಟ್ಟೆ ಬೇಕು ಅಂತ ಜಗಳಾಡ್ಕೊಂಡು ನಿಂತ್ಕೊತಿದ್ಲು. ಇನ್ನೂ ಏನೇನ ಬೇಕು ನಿನ್ನ ಮಗಳಿಗೆ? ಇನ್ನೇನ ಇನ್ನೂ ಏನೇನ ಬೇಕು? ಏನು ನಮ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ರಿ ನಿಮ್ಮ ಆಟಗಳು. ಮೀನಾಕ್ಷಿ ಗಂಡನ ಕೂಟೆ ಮೂರು ದಿವಸ ದುಡ್ಡು ಬಂದವಳ ನನ್ನ ಮನೆಗೆ ಸೇರ್ಕೊಳಕ್ ನನಗೆ ಹಣೆ ಬರ್ ಬಂದಿದ್ದದ? ನನಗೂ ಗೊತ್ತು ಎಲ್ಲವ ಕಣವ, ನಮ್ಗೇನು ಹೇಳೋರಿಲ್ಲ. ಏನು ಕಿವಿಗೆ ಹತ್ತಿ ತುರಿಕಂದಿಲ್ಲ, ಕಣ್ಣಿಗೆ ಕಣ್ಣು ಮುಚ್ಕೊಂಡು ಕೂತಿಲ್ಲ ನಾವು. ನಮಗೂ ಎಲ್ಲ ಅರ್ಥ ಆಯ್ತದೆ, ಒಳ್ಳೇದು ಕೆಟ್ಟದು ಎಲ್ಲವ ಸರಿಯಾ? ನಾನು ಸಾವಂತಿ ಹೇಳ್ದಳು ಮೂರು ದಿವಸ ಅವನ ಜೊತೆ ಇದ್ಲು ಅಂತ. ಯಾ ಮುಂಡರ್ ಹೇಳಿದ್ಲು? ಯಾರಕ್ಕೆ ನಿಮ್ಮನೆ ತವಿರೋರೆ ಹೇಳಿದ್ರು, ನಿಮ್ಮ ಮನೆ ತವಿರೋರೆ ಹೇಳಿದ್ರು. ಯಾ ಮುಂಡೆ ಅಂತ ಲೋಪರ್ ಮುಂಡೆ ಹೆಸ್ರು ಹೇಳು ಇಂತೇಳು ಅಂತ ಅಂದಿರೋಳ್ನ ಅವಳಿಗೆ ಸರಿಯಾದ ಕೆಲಸ ನಾನು ಮಾಡಿನಾದ್ರು ಕೇಳು. ಒಬ್ರಿಗೆ ಇಬ್ರಿಗೆ ಯಾರಿಗೆ ಅಂತ ಹೇಳನ, ಇಡೀ ಊರ್ನೇ ಹೇಳನ, ಇಡೀ ಊರಿಗೆ ಗೊತ್ತು ಕಣ್ ಹೋಗು. ಅಲ್ಲ ಕನಕ, ನೀನು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣು ಬಗ್ಗೆ ಹಿಂಗ್ ಮಾತಾಡ್ತೀರ ನೀನು? ಸರಿಯಾಕ ನೀನು ಬುದ್ಧಿ ಕಲ್ತಿರೋದು ನೀನು? ನೀನೇ ಸಾಚುವಕ್ಕ ನೀನು ಸುಬ್ಬಣ್ಣನ್ ಮಾಡ್ಕೊಂಡು ನೀನು ಯಾವ್ಯಾವ ಥರದಲ್ಲಿ ಆಡ್ದೆ ಅಂತ ನಂಗೆ ಗೊತ್ತಿಲ್ವಕ್ಕ? ಕೆಂಪಕ್ಕನ ಕುಟೆ, ಕೆಂಪಕ್ಕು ನಾನು ಸಂತಕ್ಕೆ ಹೋದಾಗ ಸಿಕ್ಕಾಕೊಂಡಿದ್ದೆ ನೀನು ಸುಬ್ಬಣ್ಣ ಕುಟೆ. ನೀನೇನು ಯಾರ ಬಗ್ಗಿದ್ದ? ನೀನು ಯಾರ ಬಗ್ಗಿರೋಳಂಗೆ ಹೇಳ್ತಾ ಇದೆಯಲ್ಲ ನೀನು? ಯಾರ ಬಗ್ಗಿದ್ಯಕ್ಕ ನೀನು? ನೀನು ಸಿಗಾಕೊಂಡಿತ್ತಿಲ್ವಾ? ನೀನು ಸುಬ್ಬಣ್ಣ ಮಾಡ್ಕೊಂಡು ಜು ಓಡಾಡ್ತಿತ್ತಿಲ್ವ ನೀನು? ಈಗೇನೋ ಬಿಟ್ಬಿಟ್ಟಿನಿ ಅಂದ್ಬಿಟ್ಟು ಏನು ಗೊತ್ತಿಲ್ಲ ಅಂದ್ಬಿಟ್ರೆ ಆಗೆಲ್ಲ ಆಡಿರೋ ಆಟಗಳೆಲ್ಲದವು. ನಿನ್ನ ಜನ್ಮಕ್ಕೆ ಬೆಂಕಿ ಕ ನಿನ್ನ ಬಾಯಲ್ಲಿ ಮಣ್ಸೂರ್ಯ. ನಾನು ನಿನ್ನ ಬಗ್ಗೆ ಯಾಕೆ ಮಾತಾಡಿ ನೀನು? ನಿನ್ನ ಬಗ್ಗೆ ನೀನು ನೋಡ್ಕೊಂಡೆ ನಾನು ಸರಿಲ್ಲ ಕಣೆ, ನಾನು ಸರಿಲ್ಲ. ಸರಿ ಇಲ್ದೋದ್ ಮನೆಗೆ ನೀನು ಯಾಕೆ ಕಳಿಸಿ ನಿನ್ನ ಮಗಳನ್ನ? ಓಣೆ ನಾನು ಸರಿಲ್ಲ ಅಲ್ವಣೆ, ನಿನ್ಗೆ ಗೊತ್ತು ಅಲ್ವಣೆ, ನಾನು ಸೇರ್ಸ್ಕೊಳಕ್ಕಿಲ್ಲ ಕಣೆ. ನನ್ನ ಮಗನಿಗೆ ನಾನು ಎಲ್ಲಾರು ನೋಟ್ ಮಾಡ್ತೀನಿ ಕಣೆ. ನೀನು ಕರೆಕ್ಟಾಗಿರೋಳು ನೀನು ನಿನ್ನ ಮಗಳಿಗೆ ಎಲ್ಲಾರು ಹೋಗಿ ಏನಾರು ಮಾಡ್ಕೋಗ್ರಣೆ. ನನಗೇನೆ ಅವತ್ತು ಹೇಳಿ ನಾನು ಕಳಿಸು ಅಂತ ಹೇಳಿದ್ಕೆ ಕಳಿಸ್ದೆ ನೀನು ಬಂದಿತ್ತಿಲ್ವಣೆ? ನಾನು ಬಂದಿತ್ತಿಲ್ವ? ಕಾಳಮ್ಮನ ಮನೇಲಿ ಯಾಕನೆ ಇದ್ದೆ ನೀನು? ಅಷ್ಟು ದಿವಸ ಸುಮ್ಮ ಸುಮ್ಮನೆ ಇರ್ಸ್ಕೊಳಕ್ಕೆ ಅವ್ರಿಗೆ ಹಣೆ ಬರ್ ಬಂದಿದ್ದದ್ನೇ ಸಂಬಂಧ ಇರೋದಕ್ಕೆ ಇರ್ಸ್ಕೊಂಡವನವನು. ಹಾಂ, ಈಗ ಎಲ್ಲ ಆಟ ಆಡ್ಕೊ ಬಂದ್ಬಿಟ್ಟು ಈಗ ನಿನ್ನ ಮಗಳನ್ನ ನನ್ನ ನನ್ನ ಮನೆಯೊಳಗೆ ಸೇರ್ಸ್ಕೋಬೇಕಾ? ನಾಚಿಕೆ ಮನ ಮರೋದಿಲ್ವ ನಿಮಗೆ? ಯಾವುದೇ ಕಾರಣಕ್ಕೂ ನಮ್ಮ ಮಟ್ಟಿ ಒಳಗೆ ಅವಳು ಬೇಡ. ನನ್ನ ಮಗನೂ ಹೇಳೋನಿ ನಾನು ಬೇರೆ ಕಡೆ ಮದುವೆ ಆಯ್ತೀನಿ ಅಂದ್ಬಿಟ್ಟು. ಹುಷಾರು, ಇನ್ನೊಂದ್ಸತಿ ಏನಾರು ಬಂದ್ಗಿಂದ್ರು ಮಾತ್ರ ಮನೆ ತಕ್ಕೆ ಬರ್ಲು ಸೇವೆ ಮಾಡ್ತೀನಿ. ಓಹೋ, ನಂದು ಹೇಳಕ್ ಬಂದಳು ನಂದ ಇವಳು. ನೀನು ಸತ್ವಂತೇಣ ನೀನು ನೀನು ಸತ್ವಂತ ಎಲ್ಲಕ ತಗೋಣೆ. ಕೆಲ್ಸಕ್ಕೆ ಹೋದಾಗ ಪಟೇಲಪ್ಪನ ಕೂಟ ಯಾವ್ಯಾವ ಥರ ಆಡ್ತಿದ್ದೀನಿ ನನಗೂ ಗೊತ್ತು ಕಣ. ಆ ನನಗೂ ಪಟೇಲಪ್ಪನಿಗೂ ಕಟ್ತಾ ಇದೀಯ ನೀನು? ಹೋಯ್ತೀನಿ ಪಟೇಲಪ್ಪನ ತಕ್ಕೆ, ಹೋಗ್ಬಿಟ್ಟು ಸರಿಯಾಗಿ ಇಳಿಸ್ತೀನಿ, ನ್ಯಾಯ ಕೊಡ್ತೀನಿ. ಅಯ್ಯೋನೇ ಕೊಡೋಣೆ ಕೊಡೋಣೆ ಕಂಡಿನ ಕಣ, ಕೊಟ್ಟು ಕಂಡಿನ ಕಣ ಹೋಗು ಅತ್ತೆ ಕಣೆ ಅವನು. ನಿನಗೆ ಯಾಕೆ ಮನೆ ಇಸ್ಕೊಟ್ಟ ಅಂತ ನನಗೆ ಗೊತ್ತಿಲ್ವಣೆ. ನೀನು ಅವನುವೇ ಅವ್ರ ಮನೆ ಕೆಲ್ಸಕ್ಕೆ ಹೋದಾಗ ಹೆಂಗೆ ಜಿಂಗಲಕ್ಕನ ಆಟ ಆಡ್ತೀರಿ ಅಂತ ನನಗೆ ಕಂಡಿಲ್ಲ ಅನ್ಕೊಬಿಟ್ಟಿದ್ದೀನಿ, ನನಗೆ ಗೊತ್ತು ತೋಡೆ. ಬಂದವಳೆ ಇಲ್ಲಿ. ಓಹೋ, ಎಷ್ಟ್ರ ಮಟ್ಟ ಕೇಳಕ್ ಬಂದಿದ್ದವಳು. ನಿನಗೂ ಪಟೇಲಪ್ಪ ಅಂತ ಪಟೇಲಪ್ಪನಿಗೂ ನಡೆದಿರೋ ವಿಷಯ ಎಲ್ಲ ನಂಗೆ ಗೊತ್ತು ಕಂತೆ. ಓಣೆ ಜಾಸ್ತಿ ಮಾತಾಡ್ರೆ ಎಲ್ರಿಗೂ ಹೇಳ್ಕೊ ಬಂದ್ಬಿಡ್ತೀನಿ. ಅದಕ್ಕೆ ಅವ್ನು ನ್ಯಾಯ ಹೇಳ ನಿನ್ನ ಕಡೆಗೆ ಇಲ್ಲಾರು ಹೇಳ್ತಿದ್ನ ಅವನಂತ ಕಿತ್ತೋದ್ ಪಟೇಲಪ್ಪ ಅಂತ ನನಗೆ ಗೊತ್ತು ಕಂತ ಓಣೆ. ಬರ್ಲಿ ಅವನು, ಹೇಳ್ತೀನಿ ಅವ್ನಿಗೆ ಸರಿಯಾಗಿ ನೀನು ಎಂಥದ ಪಟೇಲಪ್ಪ ನೀನು ಅಂತ. ಆ ನನಗೂ ಪಟೇಲಪ್ಪನಿಗೂ ಕಟ್ತಿದೀಯಲ್ಲ ನೀನು, ನಿನ್ನ ಕೈ ಕಾಲು ಸೇದಾಗ ನಿನ್ನ ಕಣ್ಣಾಳಗ ಊರಿಗೆ ಅವರು ದೇವ್ರ ನಂಗೆ ಅವ್ರಿಗೂ ನನಗೂ ಸಂಬಂಧ ಕಟ್ಟಿಯ ನೀನು. ನೀನು ನೀನು ಸುಬ್ಬನ್ಗೂ ನನಗೆ ಯಾಕೆ ಸಂಬಂಧ ಕಟ್ತಾ ನೀನು? ಕಂಡಿದ ಕಂಡು ಸಂತೆಲಿ ನಾನು ಸಾಮಾನು ತಕತಿದ್ದೆ, ಅವನು ತಕತಿರ್ಬೋದು. ಸಂತಿಗೆ ನೀನು ಹೋಗಿರೋ ಸಂತಿಗೆ ಇನ್ನೊಬ್ರು ಬಂದ್ಬಿಟ್ರೆ ಅವ್ರಿಗೂ ನಿನ್ಗೆ ಕಟ್ಬಿಟ್ಟಿಯಾ? ಮತ್ತು ಓಣೆ ಬಾಯಿ ಮುಚ್ಕೊಂಡು ನಾನು ಕಣ್ಣಾರ ನೋಡಿರೋದಕ್ಕೆ ಮಾತಾಡ್ತಿರೋದು ಕತೆ. ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೀನು ಯಾವ್ಯಾವ ಆಟ ಆಡ್ತಿದ್ದೆ ಅಂತ ನನಗೂ ಗೊತ್ತು ಕತೆ. ನಾನು ಸುದ್ದಿ ಮಾತಾಡಿದ್ರೆ ನಾನು ಹೆಂಗೆ ನಿಂದೆಲ್ಲ ಜಾರಾಡ್ತೀನಿ ಅಂತ ಗೊತ್ತಿಲ್ಲ ಇನ್ನುವೇ. ಓಹೋ, ಬಂದ್ಬಿಟ್ಟವಳೆ ಇಲ್ಲಿ. ನನ್ನ ಮನೆಯಾಗ ನಾನು ಸೇರ್ಸ್ಕೊಳಕಿಲ್ಲ ಕಣೆ ನಿನ್ನ ಮಗಳ, ಅದೇನು ಮಾಡ್ಕೊಂಡೆ ಮಾಡ್ಕೊಣೆ. ಅಯ್ಯಯ್ಯೋ, ಏನು ಅರಮನೆ ಕಟ್ಟಿಲ್ಲ ಓಣೆ ಗುರ್ಸಟ್ಟಿ ಓಣೆ. ನಿನ್ನ ಎತ್ತಿಗೆ ಬೆಂಕಿ ಇಕ್ಕ, ನಿನ್ನ ಎತ್ತಿಗೆ ಬೆಂಕಿ ಇಕ್ಲಿ ಓಣೆ. ಫುಲ್ ಲೋಪರ್ ಮುಂಡೆ, ಫು ನೀನು ಕಣೆ ಲೋಪರ್ ಮುಂಡೆ.
ತಕೋ ನಾನು ತಕೋ ತಕೋ, ನನಗೆ ಹೊಡೆದೆ, ನನಗೆ ಹೊಡೆದೆ ಪುರ್ಸಟಿ. ನೀನು ಕಣ್ಣೆ, ನೀನು ಕಣ್ಣೆ, ನೀನು ಕಣ್ಣೆ, ನೀನು ಕಣ್ಣೆ. ಅಮ್ಮ ಅಮ್ಮ ಬಾ ಅಮ್ಮ. ತಿಥಿ ಮಾಡ ನೀನು, ಅಪ್ಪ ಮಾಡ ನೀನು, ಗುದ್ದ ತೆಗಿಯ ಮುಂಡೆ. ನನಗೆ ಹೊಡೆಯಕ್ಕೆ ಬಂದಿದ್ದೇನೆ. ಬಾಡ ನೀನು, ಬಾಡ ನಡೀನೆ. ಊರವ್ರಿಗೆಲ್ಲ ಸಾರ್ಕ ಬರ್ತೀನಿ ಕಣೆ. ನಾನೇನೋ ಓಲಿ ಅದು ಯಾಕೆ ಬೇಕು ಬೀಗ್ತಿ ಮಾರ ಹೊರೋದು ಕಳಿಬಾರ್ದಂತಿದ್ದೆ. ನಿನ್ ನಿನ್ ರಂಗಿಲ್ದ ಆಟವ ಯಾರಿಗೂ ಹೇಳ್ಕೊಬತ್ತೀನಿ ಸುಮ್ಕಿರು. ಏ ಓಣೆಣೆ ಓಣೆ ಮಾರ್ಗೆಟ್ ಕೂರ್ಸಟಿ ನೀನು. ನೀನೆನ್ನೆ ಮಾತಾಡೋದು ನನ್ನ ಬಗ್ಗೆ ನೀನು? ನಿನ್ ಜನ್ಮಕ್ ಬೆಂಕಿ ಇಕ್ಕ ನಿನ್ನ. ಬಂದಾಳೆ ಇಲ್ಲಿ, ಬಾಡ ಇಲ್ಲಿ. ಗಂಟ ನಿನ್ಗೆ ಮಾಡ್ಕೊಟ್ಟ ನಿನ್ಗೆ ವಾರ್ದಂದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಕ್ಯಾಪಾಲ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ ನಿನ್ನ. ಆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.